Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ರಾಮ ಮಂದಿರದ ಉದ್ಘಾಟನೆಯೂ ಆಯಿತು, ಅತ್ತ ಕಡೆಯಿಂದ ಕಾಂಗ್ರೆಸ್ನ ಭಾರತ್ ಜೋಡೋ ನ್ಯಾಯ ಯಾತ್ರೆ ಶುರುವಾಗಿಯೂ ಆಯಿತು. ಇದರೊಂದಿಗೆ ಭಾರತದಲ್ಲಿ ಈಗ ಎಲೆಕ್ಷನ್ ನ ಬಿಸಿ ಏರ್ತಾ ಇದೆ. ಇಡೀ ದೇಶ ಏಪ್ರಿಲ್ ಅಲ್ಲಿ ನಡೆಯಬಹುದಾದ ಲೋಕಸಭಾ ಚುನಾವಣೆಯನ್ನ ಎದುರು ನೋಡ್ತಾ ಇದೆ. ಇನ್ನು ರಾಜಕೀಯ ಪಕ್ಷಗಳಂತೂ ಗೆಲ್ಲೋದಕ್ಕೋಸ್ಕರ ಜಿದ್ದಾಜಿದ್ದಿನ ಪೈಪೋಟಿ ನಡೆಸ್ತಾ ಇದೆ. ಒಂದು ಕಡೆ ಎನ್ ಡಿ ಎ ಮಿತ್ರಕೂಟದ ಸ್ಟ್ರಾಟಜಿ ಬೇರೆ, ಮತ್ತೊಂದು ಕಡೆ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಕೂಡ ಬಿಜೆಪಿಯನ್ನು ಸೋಲಿಸೋದಕ್ಕೋಸ್ಕರ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಇದರ ಮೊದಲ ಅಂಗವಾಗಿ ಈಗಾಗಲೇ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯನ್ನು ಕೂಡ ಶುರು ಮಾಡಿದ್ದಾರೆ. ಆದ್ರೆ ಈಗ ಅಸಲಿ ಸಮಸ್ಯೆ ಶುರುವಾಗಿರೋದು ಇಂಡಿಯಾ ಮೈತ್ರಿಕೂಟದಲ್ಲಿ. ಈಗಾಗಲೇ ಸೀಟು ಹಂಚಿಕೆಗೋಸ್ಕರ ವಿವಿಧ ಪಕ್ಷಗಳಲ್ಲಿ ಅಸಮಾಧಾನ ಹೊಗೆಯಾಡ್ತಲೇ ಇತ್ತು. ಅಖಿಲೇಶ್ ಯಾದವ್ ಕೂಡ ಹಿಂದೆ ಸಾಕಷ್ಟು ಮಾತನಾಡಿದ್ರು, ನಮ್ಮ ರಾಜ್ಯದಲ್ಲಿ ಮತ್ತು ನಾವು ಬಯಸುವ ಕ್ಷೇತ್ರಗಳಲ್ಲಿ ನಾವೇ ಪ್ರಭುತ್ವವನ್ನು ಹೊಂದಿರ್ತೀವಿ, ನಮಗೆ ಸೀಟ್ಗಳನ್ನ ಬಿಟ್ಕೊಡ್ಬೇಕು ಅಂತ. ಆದ್ರೆ ಕಾಂಗ್ರೆಸ್ ಮಾತ್ರ ಬಹಳಷ್ಟು ಲೆಕ್ಕಾಚಾರ ಹಾಕಿ ತನ್ನ ಇತಿಮಿತಿನಲ್ಲಿ ಸೀಟ್ ಹಂಚಿಕೆಗೆ ಒಪ್ಪಿಗೆ ನೀಡಿತ್ತು. ಆದ್ರೆ ಇದು ಪ್ರತಿಪಕ್ಷಗಳಲ್ಲಿ ಸಾಕಷ್ಟು, ಅಂದ್ರೆ ಮಿತ್ರ ಪಕ್ಷಗಳಲ್ಲಿ ಸಾಕಷ್ಟು ಅಸಮಾಧಾನಕ್ಕೆ ಕಾರಣವಾಗಿತ್ತು. ಈಗ ಈ ಇಡೀ ಇಂಡಿಯಾ ಮೈತ್ರಿಕೂಟಕ್ಕೆ ಅರಗಿಸಿಕೊಳ್ಳಲಾದ ಹೊಡೆತ ಕೊಟ್ಟಿರುವಂತದ್ದು ದೀದಿ, ಅಂದ್ರೆ ಮಮತಾ ಬ್ಯಾನರ್ಜಿ. ಎಸ್ ಸ್ನೇಹಿತರೆ, ಇಂಡಿಯಾ ಮೈತ್ರಿಕೂಟಕ್ಕೆ ಈಗ ಭಾರಿ ದೊಡ್ಡ ಹಿನ್ನಡೆಯಾಗಿದೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ಷೇತ್ರ ಹಂಚಿಕೆ ಬಗ್ಗೆ ಗೊಂದಲ ಆಗಿರೋದ್ರಿಂದ ಇಂಡಿಯಾ ಒಕ್ಕೂಟದಿಂದ ಟಿಎಂಸಿ ಹೊರಗೆ ಬಂದಿದೆ. ಅಂದ್ರೆ ತೃಣಮೂಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮಾತ್ರ ತಮ್ಮ ರಾಜ್ಯದಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಅಂತ ಟಿಎಂಸಿಯ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ ಬಹಳ ಸ್ಪಷ್ಟಪಡಿಸಿದ್ದಾರೆ. ಟಿಎಂಸಿಯ ಭದ್ರಕೋಟೆಯಾದಂತಹ ಪಶ್ಚಿಮ ಬಂಗಾಳದ ಬಿಭೂರ್ಮ್ ಜಿಲ್ಲೆಯಲ್ಲಿ ತನ್ನ ಪಕ್ಷದ ಸದಸ್ಯರ ಜೊತೆ ಸಭೆ ನಡೆಸಿದ ಮಮತಾ, ಇಂಡಿಯಾ ಮೈತ್ರಿಕೂಟ ನಡೆಸಿದ ಕ್ಷೇತ್ರ ಹಂಚಿಕೆಯಲ್ಲಿ, ಅಂದ್ರೆ ಕ್ಷೇತ್ರ ಹಂಚಿಕೆ ಈ ಒಗ್ಗಟ್ಟಿನಲ್ಲಿ ಪ್ರಸ್ತಾಪವನ್ನ ನಾನು ನಿರಾಕರಿಸಿದ್ದೇನೆ ಅಂತ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಕಾಂಗ್ರೆಸ್ ಕೊಟ್ಟಂತ ವೋಟ್ ಶೇರಿಂಗ್ ಏನಿದೆ, ಸೀಟ್ ಶೇರಿಂಗ್ ಏನಿದೆ, ಇದಕ್ಕೆ ಟಿಎಂಸಿ ಸಂಪೂರ್ಣವಾಗಿ ಉಲ್ಟಾ ಹೊಡೆದಿದೆ. ಈ ಮೂಲಕ ಇಂಡಿಯಾ ಒಕ್ಕೂಟದಿಂದ ಹೊರ ಬಂದಿದ್ದೇನೆ ಅಂತೇಳಿ ಮಮತಾ ಬ್ಯಾನರ್ಜಿ ಬಹಳ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇದರ ಜೊತೆಗೆ ತನ್ನ ಟಿಎಂಸಿ ಮುಖಂಡರಿಗೂ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಏಕಾಂಗಿಯಾಗಿ ಸ್ಪರ್ಧಿಸೋದಕ್ಕೆ ನೀವು ರೆಡಿಯಾಗಿರಿ, ಜೊತೆಗೆ ಸೀಟು ಹಂಚಿಕೆಯ ಮಾತುಕತೆಗಳ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ಟಿಎಂಸಿ ನಡುವೆ ಭಿನ್ನಾಭಿಪ್ರಾಯ ನಡೀತಲೇ ಇತ್ತು. ಆದ್ರೆ ಈ ಎಲ್ಲಾ ವಿವಾದಗಳಿಗೆ, ಎಲ್ಲಾ ಮನಸ್ತಾಪಗಳಿಗೆ ತುಪ್ಪ ಸುರಿದಿದ್ದು ಕಾಂಗ್ರೆಸ್ನ ನಾಯಕ ಅಧೀರ್ ರಂಜನ್ ಚೌಧರಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್. ಅವರು ಮಮತಾ ಬ್ಯಾನರ್ಜಿ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ರು. ಮಮತಾ ಬ್ಯಾನರ್ಜಿ ಅವರು ಅವಕಾಶವಾದಿ, ಅವರ ಕರುಣೆಯಿಂದ ನಾವು ಲೋಕಸಭೆ ಎಲೆಕ್ಷನ್ ಗೆಲ್ಲೋದಿಲ್ಲ, ಬದಲಾಗಿ ನಮ್ಮ ಕರುಣೆಯಿಂದ ಅವರು ಗೆಲ್ಬೇಕು ಅಂತ ಟೀಕೆಯನ್ನ ಮಾಡಿದ್ರು. ಇದು ಮಮತಾ ಬ್ಯಾನರ್ಜಿ ಅವರ ಒಂದು ಮನಸ್ಸಿಗೆ ಸಾಕಷ್ಟು ಬೇಸರನ್ನುಂಟು ಮಾಡಿತ್ತು. ಜೊತೆಗೆ ಪಕ್ಷದಲ್ಲಿ ಕೂಡ, ಅಂದ್ರೆ ಟಿಎಂಸಿ ಪಕ್ಷದಲ್ಲಿ ಕೂಡ ಸಾಕಷ್ಟು ವಿರೋಧ ವ್ಯಕ್ತವಾಯಿತು. ಹೀಗಾಗಿ ಅವರು ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿದ್ರು. ಜೊತೆಗೆ ಆ ಮಮತಾ ಬ್ಯಾನರ್ಜಿಯನ್ನ ಟೀಕಿಸಿದಂತ ಅಧೀರ್ ರಂಜನ್ ಚೌಧರಿ ಎರಡ್ ಸಾವಿರದ ಹನ್ನೊಂದರ ಘಟನೆಯನ್ನು ಕೂಡ ರಿಕಾಲ್ ಮಾಡ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಕಾಂಗ್ರೆಸ್ನ ಕರುಣೆ ಜೊತೆಗೆ ಮಮತಾ ದೀದಿ ಅವರು ಅಧಿಕಾರಕ್ಕೆ ಬಂದಿದ್ರು ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಸಹಜವಾಗಿ ಇದು ದೊಡ್ಡ ಮಟ್ಟದ ಬಿರುಕನ್ನ ಉಂಟು ಮಾಡಿತ್ತು. ಆದ್ರೆ ಇದು ಆ ಕಾಂಗ್ರೆಸ್ ಪಕ್ಷದ ಉನ್ನತರಿಗೆ, ಅಂದ್ರೆ ಯಾರು ಅಧಿನಾಯಕರಿದ್ದಾರೆ, ಯಾರು ಅಧ್ಯಕ್ಷರಿದ್ದಾರೆ ಅಥವಾ ರಾಹುಲ್ ಗಾಂಧಿ ಇದ್ದಾರೆ, ಅವರಿಗೆ ತಲುಪುವ ಹೊತ್ತಿಗೆ ಇದು ಸಾಕಷ್ಟು ದೊಡ್ಡ ಡ್ಯಾಮೇಜ್ ಅನ್ನ ಉಂಟು ಮಾಡಿತ್ತು. ಆದ್ರೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು ಕೂಡ ಅವರು ಒಂದು ತೇಪೆ ಹೆಚ್ಚೋ ರೀತಿಯಲ್ಲಿ ಮಾತನ್ನ ಹೇಳಿದ್ರು. ಅಂದ್ರೆ ಮಮತಾ ಬ್ಯಾನರ್ಜಿ ನಾವು ಚೆನ್ನಾಗೇ ಇದ್ದೀವಿ, ಅಧೀರ್ ಚೌಧರಿ ಹೇಳಿರುವಂತ ಹೇಳಿಕೆ ಬಗ್ಗೆ ನನಗೆ ಅರಿವಿಲ್ಲ, ಆದ್ರೆ ನಾವು ಒಟ್ಟಾಗಿ ನಾವು ಹೋಗ್ತೀವಿ ಅಂತೇಳಿ ಹೇಳಿದ್ರು. ಆದ್ರೆ ಅದನ್ನ ಎಲ್ಲಿ ಕೂಡ ಅದನ್ನ ಒಂದು ಒಗ್ಗಟ್ಟಿನ ರೂಪಕ್ಕೆ ಆಗ್ಲಿ ಅಥವಾ ಮಮತಾ ಭೇಟಿ ಮಾಡಿ ಅವರನ್ನ ಓಲೈಸುವಂತ ಪ್ರಯತ್ನವನ್ನಾಗ್ಲಿ ರಾಹುಲ್ ಗಾಂಧಿ ಕೂಡ ಮಾಡ್ಲಿಲ್ಲ. ಅಂದ್ರೆ ಇಲ್ಲಿ ಯಾರು ಮಾಡ್ಬೇಕು ಅನ್ನುವಂಥದ್ದು ಮೂಲಭೂತ ಪ್ರಶ್ನೆ. ಒಂದು ಮಾಹಿತಿಗಳ ಪ್ರಕಾರ ಪಶ್ಚಿಮ ಬಂಗಾಳ ಒಟ್ಟು ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳ ಇದೆ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ. ಇದರಲ್ಲಿ ಕೇವಲ ಎರಡು ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ಸ್ಪರ್ಧೆ ಮಾಡಬೇಕು ಅಂತ ಟಿಎಂಸಿ ಪ್ರಸ್ತಾಪವನ್ನು ಇಟ್ಟಿತ್ತು. ಆದ್ರೆ ಕಾಂಗ್ರೆಸ್ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿರ್ಲಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಹತ್ತರಿಂದ ಹನ್ನೆರಡು ಸೀಟ್ಗಳನ್ನ ಕೇಳಿತ್ತು. ನಾ ಒಟ್ಟು ಔಟ್ ಆಫ್ ಫಾರ್ಟಿ ಟೂ ನಲ್ಲಿ ಹತ್ತರಿಂದ ಹನ್ನೆರಡು ಸೀಟ್ಗಳು ನಮಗೆ ಬೇಕು ಅಂತ ಕೇಳಿತ್ತು. ಹೀಗಾಗಿ ಸೀಟು ಹಂಚಿಕೆಯಲ್ಲಿ ಒಪ್ಪಂದ ಬರದೇ ಇರುವ ಕಾರಣ ಮುಂದಿನ ಯೋಚನೆಯನ್ನ ನಾವು ಮಾಡೋದಿಲ್ಲ ಅಂತ ದೀದಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಟಿಎಂಸಿ ಹೊರಬರುವುದರೊಂದಿಗೆ ಇಂಡಿಯಾ ಮೈತ್ರಿಕೂಟ ಬಹಳ ದೊಡ್ಡವಾದಂತಹ ಒಂದು ಆಘಾತವನ್ನ ಅನುಭವಿಸಿದೆ, ದೊಡ್ಡ ಬಿರುಕನ್ನ ಕಂಡಿದೆ. ಇದು ಇದರ ಜೊತೆಗೆ ಅಖಿಲೇಶ್ ಯಾದವ್ ಕೂಡ ಈ ಒಕ್ಕೂಟದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು, ಜೊತೆಗೆ ಮೈತ್ರಿಕೂಟದಲ್ಲಿ ಮುಂದುವರಿಯುವುದು ಕೂಡ ಅನುಮಾನ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಬೇರೆ ಬೇರೆ ಪ್ರಾದೇಶಿಕ ಪ್ರಾದೇಶಿಕ ಪಕ್ಷಗಳು ಕೂಡ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಸೀಟ್ ಶೇರಿಂಗ್ ನಲ್ಲಿ ಕಾಂಗ್ರೆಸ್ ಇಟ್ಟಿರುವಂತಹ ಡಿಮಾಂಡ್ ಅನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲಿಗೆ ಕಾಂಗ್ರೆಸ್ ಚುನಾವಣೆಗೂ ಮೊದಲೇ ಬಿಜೆಪಿ ಎದುರು ಮಂಕಾಗುವಂತ ಮತ್ತು ತಮ್ಮ ಮೈತ್ರಿಕೂಟವನ್ನ ಬಲಪಡಿಸಿಕೊಳ್ಬೇಕಾದಂತ ಅನಿವಾರ್ಯತೆಯಲ್ಲಿದೆ. ಆದ್ರೆ ಈ ಒಳ ಜಗಳ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ, ಇನ್ನೆಷ್ಟು ಬಿರುಕಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಇದೆಲ್ಲವೂ ಲಾಭ ಖಂಡಿತವಾಗಿ ಬಿಜೆಪಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಮಸ್ಕಾರ.